ಕುಲಗೆಟ್ಟವರು ಚಿಂತೆಯೊಳಗಿರ್ಪರಂತಲ್ಲ, ಕುಲಗೆಟ್ಟವರು ಚಿಂತೆಯೊಳಗಿರ್ಪರಂತಲ್ಲ, ಕುಲಗೆಟ್ಟು ಶಿವನ ಮೊರೆ ಹೊಕ್ಕು ಋಷಿಗಳು ಕುಲವಾದರಯ್ಯ ಸರ್ವಜ್ಞ, ಕುಲವಾದರಯ್ಯ ಸರ್ವಜ್ಞ.
ಕುಲಗೆಟ್ಟವರು ಚಿಂತೆಯೊಳಗಿರುವವರೆಂದು ನೀನು ತಿಳಿಯಬೇಡ. ಯಾಕೆಂದರೆ ಕುಲ ಕೆಟ್ಟರೂ ಸಹ ಶಿವನ ಮೊರೆಯನ್ನು ಹೊಕ್ಕು ಋಷಿಗಳು ಗೋತ್ರಕರ್ತರಾಗಿದ್ದಾರೆ.
ಹೊಲಸು ಮಾಂಸದ ಹುತ್ತ ಎಲುವಿನ ಹಂದರವು, ಹೊಲಸು ಮಾಂಸದ ಹುತ್ತ ಎಲುವಿನ ಹಂದರವು, ಹೊಲೆ ಬಲಿದ ತನುವಿನೊಳಗಿರ್ದು ಮದರೊಳಗೆ ಕುಲವನರಸುವರೇ ಸರ್ವಜ್ಞ, ಕುಲವನರಸುವರೇ ಸರ್ವಜ್ಞ.
ಈ ದೇಹವೆಂಬುದು ಹೊಲಸಿನಿಂದ ಕೂಡಿದ ಮಾಂಸದ ಹುತ್ತವಿದ್ದಂತೆ, ಎಲುವಿನ ಹಂದರ ಇದು. ಇದಲ್ಲದೆ ಬೇರೆ ಅನೇಕ ಪ್ರಕಾರದ ಮಲದಿಂದ ಕೂಡಿದ ಈ ಶರೀರದಲ್ಲಿ ಕುಲವನ್ನು ಹುಡುಕುವುದು ಸರಿಯೇ? ಅಂದರೆ ಇಲ್ಲಿ ಕುಲವೆಂಬುದೇ ಇಲ್ಲ ಎಂದರ್ಥ.